ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ಮೊನ್ನೆ ಕಾರ್ಯಾಚರಣೆ ನಡೀತು. ಕರಡಿ ಮತ್ತು ಸೀಗೆಗುಡ್ಡ ಎರಡು ಆನೆನೂ ಹಿಡಿದ್ರು. ಆದರೆ ಒಂದು ವಿಷಯ ಏನು ಗೊತ್ತಾ, ತುಂಬ ಜನ ಅಂದ್ಕೊಂಡಿದ್ದಾರೆ ಸೀಗೆಗುಡ್ಡ ಆನೆ ಹಿಡಿದ್ರು ಅಂದರೆ ಅರ್ಜುನನ ಕೊಂದ ಆನೆ ಹಿಡಿದ್ರು ಅಂತ. ದಯವಿಟ್ಟು ತಿಳ್ಕೊಳ್ಳಿ, ಸೀಗೆಗುಡ್ಡನೇ ಬೇರೆ, ಕರಡಿನೇ ಬೇರೆ, ಹಾಗೆ ಅರ್ಜುನನ ಕೊಂದ ಆನೆನೇ ಬೇರೆ. ಈಗ ನಾನು ಅವತ್ತೇ ಹೇಳ್ದಂಗೆ ಮೊದಲು ಕರಡಿ ಆನೆ ಹಿಡಿಬೇಕು ಅಂತ ಪ್ಲ್ಯಾನ್ ಇತ್ತು, ಹಿಡ್ದಾಯ್ತು. ಸೀಗೆಗುಡ್ಡ ಪ್ಲ್ಯಾನ್ ಇರಲಿಲ್ಲ. ದಿಢೀರಂತ ಯಾವ ರೀತಿ ಅದನ್ನು ಮಾಡಬೇಕು ಅಂತ ಅಂದ್ಕೊಂಡ್ರೆ ಗೊತ್ತಿಲ್ಲ. ಅದೇ ಹುಮ್ಮಸ್ಸಲ್ಲಿ ಸೀಗೆಗುಡ್ಡನೂ ಕೂಡ ಹಿಡಿದಿದ್ದಾರೆ, ಒಳ್ಳೆಯದು. ನೆಕ್ಸ್ಟು ಇರೋದು ಒಂದೇ ಹಿಡಿಬೇಕಾಗಿರೋ ಆನೆ ಸದ್ಯಕ್ಕೆ ಅರ್ಜೆಂಟಲ್ಲಿರೋದು ಅರ್ಜುನನ ಕೊಂದ ಆನೆ. ಅದು ಬಿಟ್ಟರೆ ಬೇರೆ ಯಾವ ಆನೆಗಳು ಹಿಡಿಯುವಂಥ ಅವಶ್ಯಕತೆ ಇನ್ಯಾವುದೂ ಇಲ್ಲ. ನಾನು ಹೋಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ನಮ್ಮ ಗೊತ್ತಿರೋ ಹತ್ರ ಸ್ನೇಹಿತರ ಹತ್ರ ವೀಡಿಯೋ ಕಳಿಸ್ಕೊಂಡು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ ಯಾವ ರೀತಿ ಇತ್ತು ಕಾರ್ಯಾಚರಣೆ ಅಂತ. ನಾನು ಮೇ ಹತ್ತನೇ ತಾರೀಕಿನವರೆಗೂ ನನ್ನದೇ ಆದಂತಹ ಕೆಲಸಗಳಲ್ಲಿ ದಯವಿಟ್ಟು ನಾನು ಬ್ಯುಸಿ ಇದ್ದೀನಿ. ನಾನು ಯಾವುದೇ ಒಂದು ವೀಡಿಯೋ ಮಾಡೋಕ್ಕೆ ಹೋಗೋಕ್ಕಾಗ್ತಿಲ್ಲ. ಬರೀ ಮಾಹಿತಿ ತಿಳ್ಕೊತೀನಿ, ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಬಟ್ ಮೇ ಹತ್ತನೇ ತಾರೀಕಿನ ನಂತರ ನಾನು ಎಲ್ಲೆಲ್ಲಿ ಕಾರ್ಯಾಚರಣೆ ನಡೆಯುತ್ತೆ ತಿಳ್ಕೊಂಡು ನಾನು ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಬೇರೆ ನಮ್ಮ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ನಾವು ಎಲ್ಲೂ ಹೋಗೋಕ್ಕಾಗ್ತಿಲ್ಲ, ಒತ್ತಡಗಳು ಜಾಸ್ತಿ ಆಗಿದೆ. ಸಮಯ ಮಾಡಿಕೊಂಡು ಆದಷ್ಟು ನಾನು ಇನ್ನು ಮುಂದೆ ಎಲ್ಲ ವೀಡಿಯೋನೂ ಕೂಡ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ಹೇಳ್ತಾನೆ ಇದ್ದೆ, ಬಟ್ ಮಾಡೋಕ್ಕೆ ಹೇಳ್ತಿದ್ದೆ ಹೋಗ್ತೀನಿ ಕಾರ್ಯಾಚರಣೆ ವೀಡಿಯೋ ಮಾಡಿ ಹಾಕ್ತೀನಿ ಅಂತ. ಬಟ್ ಏನೇ ಮಾಡಿದ್ರು ಟೈ ಟೈಮು ನಂಗೆ ಸಿಗ್ತಾನೆ ಇರಲಿಲ್ಲ. ಮೇ ಹತ್ತನೇ ತಾರೀಕಿನ ನಂತರ ಮುಂದೆ ಏನೇ ಇದ್ದರೂ ನಾನು ಎಲ್ಲ ಆನೆಗಳ ಒಂದು ವೀಡಿಯೋಗಳನ್ನ ನಾನೇ ವೀಡಿಯೋ ಮಾಡಿ ಹಾಕೋಕ್ಕೆ ತುಂಬ ಟ್ರೈ ಮಾಡ್ತೀನಿ, ಹಾಕ್ತೀನಿ. ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ KALAVIDA NAVEEN. ಮೊನ್ನೆ ಅಷ್ಟೇ ಕಾರ್ಯಾಚರಣೆ ನಡೀತು. ಎರಡು ಬಲಿಷ್ಠವಾದ ಆನೆಗಳು ಕರಡಿ ಹಾಗೂ ಸೀಗೆಗುಡ್ಡ ಆನೆಗಳನ್ನ ಹಿಡಿದ್ರು. ಆದರೆ ಹಿಡಿಯಬೇಕಾದಂಥದ್ದು ಮೇಯ್ನ್ ನೆಕ್ಸ್ಟ್ ಇರೋದು ರೌಡಿ ರಂಗ. ನಮ್ಮ ಅರ್ಜುನ ಆನೆಯನ್ನು ಕೊಂದಂತಹ ರೌಡಿ ರಂಗ ಆನೆಯ ಕಾರ್ಯಾಚರಣೆ ಮುಂದಿನ ದಿನಗಳಲ್ಲಿ ನಡೆಯುತ್ತೆ. ಅದೊಂದು ಬಿಟ್ಟರೆ ಬೇರೆ ಯಾವುದೇ ಆನೆಗಳು ಕಿರುಕುಳ ಕೊಟ್ಟು ಮನುಷ್ಯರನ್ನ ಸಾಯಿಸಿದಂತಹ ಉದಾಹರಣೆಗಳು ಆ ಥರ ಬೇರೆ ಆನೆಗಳು ಯಾವುದು ಸದ್ಯಕ್ಕಿಲ್ಲ. ನೆಕ್ಸ್ಟ್ ಇರೋ ಕಾರ್ಯಾಚರಣೆ ಅಂದರೆ ರೌಡಿ ರಂಗ. ಆದಷ್ಟು ಬೇಗ ಅದನ್ನು ಹಿಡಿತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಸೀಗೆ ಗುಡ್ಡನ ಹಿಡಿಬೇಕು ಅನ್ನೋ ಪ್ಲ್ಯಾನು ಇದ್ದಕ್ಕಿದ್ದಂಗೆ ಮಾಡಿಕೊಂಡ್ರು. ಬಟ್ ಕರಡಿ ಹಿಡಿಬೇಕು ಅಂತ ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಬಟ್ ನನಗೆ ಬಂದಿರೋ ಮಾಹಿತಿ ಪ್ರಕಾರ ನಾನು ಅಂದ್ಕೊಂಡಿದ್ದೆ ಎಲೆಕ್ಷನ್ ಮುಗಿಯೋವರೆಗೂ ಯಾವುದೇ ಕಾರ್ಯಾಚರಣೆ ಮಾಡಲ್ಲ ಅಂತ ನನಗೆ ನಮ್ಮ ಸ್ನೇಹಿತರೊಬ್ಬರು ಹೇಳಿದರು. ನಾನು ಕೂಡ ಅದನ್ನು ಕೇಳ್ಕೊಂಡು ಹೇಳಿದ್ದೆ.
ಬಟ್ ಹಳೆ ಹಣ ಬಿಡುಗಡೆ ಆಗಿದ್ದರಿಂದ ಆ ಹಣನ ಹಾಗೆ ಇಟ್ಕೊಂಡಿದ್ರಿಂದ ಅದನ್ನು ಯೂಸ್ ಮಾಡಿಕೊಂಡು ಈ ಕಾರ್ಯಾಚರಣೆಗೆ ಬಳಸ್ಕೊಂಡಿದ್ದಾರೆ ಅಂತ ಒಂದು ಮಾಹಿತಿ ಬಂತು. ಹೊಸ್ದಾಗಿ ಹಣ ಬಿಡುಗಡೆ ಆಗಿಲ್ಲ. ಯಾವ ರೀತಿ ನೆಕ್ಸ್ಟು ಕಾರ್ಯಾಚರಣೆ ಮಾಡ್ತಾರೆ ರೌಡಿ ರಂಗನ್ನ ನೋಡಬೇಕು.